ನಿಅಮತಾನಿ ಮಗ್ಬೂನುನ್ ಫೀಹಿಮಾ ಕಸೀರು ಮಿನನ್ನಾಸ್ ಅಸ್ಸಿಹತು ವಲ್ ಫರಾಗ್ ಅನ್ನುವಂತಹ ಹದೀಸ್ ಕೂಡ ಇದೆ. ಎರಡು ನಿಯಮತ್ತುಗಳು, ಎರಡು ಅನುಗ್ರಹಗಳು, ಜನರು ಅತ್ಯಧಿಕವಾಗಿ ಪೋಲು ಮಾಡುವ ಎರಡು ಅನುಗ್ರಹಗಳು, ಒಂದು ಅಸ್ಸಿಹತ್ ಆರೋಗ್ಯ, ಮತ್ತೊಂದು ಅಲ್ ಫರಾಗ್, ಒಂದು ಏನು ಸಮಯಗಳು, ಆ ಸಮಯಗಳನ್ನು ಬಿಡುವ ಸಮಯಗಳು, ಅವುಗಳನ್ನು ಅತ್ಯಂತ ಚೆಂದವಾಗಿ ಮತ್ತು ಅಷ್ಟೇ ಪಕ್ವವಾಗಿ ಸಮರ್ಥವಾಗಿ ಸಂದರ್ಭಕ್ಕನುಸಾರವಾಗಿ ಅದನ್ನು ಬಳಸಬೇಕು. ಯಾವುದಾದ್ರೂ ಒಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ರೀತಿ ಯಾವ ರೀತಿ ಒಂದು ಏನು ಕಾರ್ಯದಲ್ಲಿ ತೊಡಗಿಕೊಂಡರೆ ಅದನ್ನು ಮುಗಿಯುವವರೆಗೂ ಕೂಡ ಸಮಚಿತ್ತದಿಂದ ಪಾಲಿಸ್ತಾ ಬರ್ತಾಯಿದ್ರು. ಮುಗಿದೊಡನೆ ಮತ್ತೊಂದು ಏನು ಅದರಲ್ಲಿ ಗ್ಯಾಪ್ ಕೊಡ್ತಾ ಇರಲಿಲ್ಲ, ಮತ್ತೊಂದು ಇದಕ್ಕೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬರ್ತಾ ಇದ್ದರು. ಅದೇ ರೀತಿ ಪ್ರಕೃತಿ ಮತ್ತು ಜೀವ ಸಂಕುಲನೆ ಬಗ್ಗೆ ಬರುವಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಪ್ರಕೃತಿಯೊಂದಿಗಿದ್ದ ಅದ್ಭುತವಾದಂತಹ ಏನು ಜ್ಞಾನ, ಅರಿವು ಮತ್ತು ಅದೇ ರೀತಿ ಆ ಅರಿವಿನ ಆಧಾರದಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪಾಲಿಸಿದಂತಹ ಮರ್ಯಾದೆಗಳು, ಅದು ನಾವು ಯಾವತ್ತು ಎಲ್ಲೂ ಕೂಡ ಎಲ್ಲ ಏನು ಈ UNOಗಳಲ್ಲಿ, ವಿಶ್ವಸಂಸ್ಥೆಗಳಲ್ಲೆಲ್ಲ ಏನು ಪ್ರಕೃತಿಯ ಕುರಿತು ಮಾತನಾಡುವಾಗ ನಾವು ಉಲ್ಲೇಖನ ಮಾಡಬೇಕಾದಂತಹ ಪ್ರಧಾನ ಅಂಶಗಳು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕಿನಲ್ಲಿ ಇದೆ ಅನ್ನುವಂತಹದ್ದು ಇಲ್ಲಿ ಹೇಳಲಾಗುತ್ತೆ. ಪೈಗಂಬರ್ ಸಲ್ಲಲ್ಲಾಹು ಉಜು ಮಾಡುವಾಗ 800 ಮಿಲಿ ಲೀಟರ್ನ ಬಳಸ್ತಾ ಇದ್ದರು. ಸ್ನಾನ ಮಾಡುವಾಗ 3 ಲೀಟರ್ಗಳನ್ನು ಅಥವಾ 2 ಲೀಟರ್ಗಳನ್ನು ಬಳಸ್ತಾ ಇದ್ದರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅಷ್ಟೇ ಒಂದು ಮಿತವಾಗಿ ಇಸ್ರಾಫ್ ಮಾಡಬಾರದು, ಲಾ ತುಸ್ರಿಫು, ನೀವು ಇಸ್ರಾಫ್ ಪೋಲು ಮಾಡದಿರಿ ಅನ್ನುವಂತಹ ಕುರ್ಆನ್ ಆಜ್ಞೆಗಳನ್ನು ಅವರು ಸಮರ್ಥವಾಗಿ ಪಾಲಿಸ್ತಾ ಬಂದರು. ಕೃಷಿ ಮಾಡುವುದರಲ್ಲಿ ಬಹಳ ಆಸಕ್ತಿ ಇತ್ತು. ಪವಿತ್ರವಾದ ಕೈಯಿಂದ ನೆಟ್ಟಂತಹ ಗಿಡಗಳು ಉತ್ತಮ ಬೆಳವಣಿಗೆಯನ್ನು ಕಾಣ್ತಾ ಇದ್ದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಒಬ್ಬ ಪಕ್ಕಾ ಕೃಷಿಕರಾಗಿದ್ದರು. ಅವರು ಪ್ರವಾಸದ ಸಂದರ್ಭಗಳಲ್ಲೆಲ್ಲ ಅವರು ಕೃಷಿಯನ್ನು ಏನು ಯೋಗ್ಯ ಭೂಮಿಯನ್ನು ತೋರಿಸಿಕೊಟ್ಟು ಅಗತ್ಯ ಮಾಹಿತಿಗಳನ್ನು ನೀಡ್ತಾ ಇದ್ದರು. ಕೃಷಿ ಭೂಮಿಯನ್ನು, ಅವರಿಗೆ ಕೃಷಿಯೋಗ್ಯ ಭೂಮಿಯನ್ನು ಪಾಳು ಮಾಡುವುದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಖಂಡಿತ ಇಷ್ಟ ಇರಲಿಲ್ಲ. ಅಂತ್ಯದಿನ ಸಂಭವಿಸಿದರೂ ಗಿಡ ನೆಡಿರಿ, ನೀವು ಇಂದು ಗಿಡ ನೆಡಿರಿ ಎಂದು ಹೇಳಿಕೊಟ್ಟ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಎಷ್ಟು ಪ್ರಕೃತಿಯೊಂದಿಗೆ ಅವರಿಗೆ ಏನು ಆ ಒಂದು ಕೂರಿತ್ತು, ಆ ಒಂದು ಏನು ಡೆಡಿಕೇಶನ್ ಇತ್ತು ಅನ್ನುವಂತಹದ್ದು, ಕಾಳಜಿ ಇತ್ತು ಅನ್ನುವಂತಹದ್ದು ಇಲ್ಲಿಂದ ನಾವು ಓದಬಹುದಾಗಿದೆ. ನಮ್ಮ ಕೃಷಿಯಿಂದ ಪ್ರಾಣಿ ಮತ್ತು ಪಕ್ಷಿಗಳು ತಿಂದರೆ ನಮಗೆ ಪ್ರತಿಫಲವಿದೆ ಎಂದು ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿಕೊಟ್ಟಿದ್ದಾರೆ. ಈ ಪ್ರತಿಯೊಂದಕ್ಕೂ ಕೂಡ ಅಲ್ಲಿ ಅದು ಪ್ರಾಣಿಗಳು ತಿನ್ನಲಿ, ಪಕ್ಷಿಗಳು ತಿನ್ನಲಿ, ಅದರಲ್ಲಿ ನಿಮಗೆ ಪ್ರತಿಫಲ ಇದೆ. ಹಾಗಾಗಿ ಧಾರ್ಮಿಕ ಮೋಟಿವ್ ಏನಿದೆ ಪ್ರಕೃತಿಯನ್ನು ಬೆಳೆಸುವಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿಕೊಟ್ಟ ಧಾರ್ಮಿಕ ಮೋಟಿವ್, ಇದಕ್ಕೆ ಸದಕದ ಪ್ರತಿಫಲ ಇದೆ, ಇದಕ್ಕೆ ಅದರ ಪ್ರತಿಫಲ ಇದೆ, ಇದಕ್ಕೆ ಬೇರೆ ಪ್ರತಿಫಲ ಇದೆ. ಈ ಪ್ರತಿಫಲಕ್ಕೋಸ್ಕರ ಧಾರ್ಮಿಕ ಆಗಿರುವಂತಹ ವ್ಯಕ್ತಿಗಳು ಇದನ್ನು ಕಟ್ಟುನಿಟ್ಟಿನಲ್ಲಿ ಪಾಲಿಸ್ತಾ ಬರ್ತಾರೆ. ಆಗ ಈ ಬದುಕು ಅಥವಾ ಕ್ಷೇಮ, ಜಗತ್ತಿನ ಕ್ಷೇಮ, ಪ್ರಕೃತಿಯ ಕ್ಷೇಮ ಇದರಲ್ಲಿ ಇರುತ್ತೆ, ಇದರಲ್ಲಿ ಬರುತ್ತೆ. ಅದೇ ರೀತಿ ತುಂಬ ವರ್ಷಗಳ ಕಾಲ ಈ ಜೀವನ ಸಂಕುಲೆಯನ್ನು ಅಥವಾ ಮನುಷ್ಯ ರಾಶಿಯನ್ನು ಬದುಕಿಸಿ ಮುಂದಕ್ಕೆ ಕೊಂಡು ಹೋಗಬಹುದಾದ ಸೂತ್ರ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಇತ್ತು. ಹಸಿರು ತೋಪು ಮತ್ತು ಹರಿಯುವ ನೀರನ್ನು ನೋಡುತ್ತಾ ಕುಳಿತುಕೊಳ್ಳಾ ಇದ್ದರು. ಅದು ಅಲ್ಲದೆ ಇದು ನಮ್ಮ ಜೀವನದಲ್ಲಿ ಅಳವಡಿಸಬಹುದಾದ ಒಂದು ಉತ್ತಮ ಹವ್ಯಾಸ ಅಂತಲೇ ಹೇಳಬಹುದು. ಮಳೆ ಅಲ್ಲಾಹುವಿನ ಅನುಗ್ರಹವಾಗಿದೆ, ಅದು ಅನುಕೂಲಕರವಾಗಿರಲಿ ಎಂದು ಕೂಡ ಅಲ್ಲಾಹುಮ್ಮ ಸಯ್ಯಿಬನ್ ನಾಫಿಅ ಅನ್ನುವಂತಹ ಪ್ರಾರ್ಥನೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾಡ್ತಾಯಿದ್ದರು. ತೊಂದರೆಗಳು ಉಂಟಾಗುವಂತಹ ಮಳೆಗಳಿಂದ ರಕ್ಷಣೆ ಬಿಡ್ತಾಯಿದ್ದರು. ಅಲ್ಲಾಹುಮ್ಮ ಇನ್ನಿ ಅಸ್ಅಲುಕ ಖೈರಹ ವ ಖೈರ ಮಾ ಫೀಹ ವ ಖೈರ ಮಾ ಉರ್ಸಿಲ್ತ ಬಿಹಿ ವ ಅಊದು ಬಿಕ್ ಮಿನ್ ಶರ್ರಿಹಾ ವ ಶರ್ರಿ ಮಾ ಫೀಹಾ ವ ಶರ್ರಿ ಮಾ ಉರ್ಸಿಲತ್ ಬಿಹಿ. ಆ ನೀರು ಅಲ್ಲಾಹನ ಅನುಗ್ರಹಗಳಲ್ಲಿ ಪ್ರಧಾನವಾಗಿದೆ. ಆ ನೀರನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಎಷ್ಟು ಜಾಗರೂಕತೆಯಿಂದ ಉಜೂನಲ್ಲಿ 800 ಮಿಲಿ ಲೀಟರ್ ಸ್ನಾನ 3 ಅಥವಾ 2 ಲೀಟರ್ನಿಂದ ಮಾಡ್ತಾಯಿದ್ರು. ಇದು ಪೈಗಂಬರ್. ಅದೇ ರೀತಿ ಏನು ಸಅದ್ ರಲಿಯಲ್ಲಾಹುವನ್ನು ಉಜೂ ಮಾಡುವಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೋಡಿದರು. ಆಗ ಹರಿಯುವ ನದಿಯಾದರೂ ಸರಿ ಅಗತ್ಯಕ್ಕಿಂತ ಹೆಚ್ಚು ನೀರನ್ನು ಉಪಯೋಗಿಸಬಾರದು ಎಂದು ಸಅದ್ ರಲಿಯಲ್ಲಾಹು ಅನ್ರಲ್ಲೂ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಇದು ಬಹಳ ನಾವು ಗಮನ ಕೊಡಬೇಕಾದಂತಹ ಒಂದು ವಿಚಾರವೂ ಕೂಡ ಆಗಿದೆ. ಅದೇ ರೀತಿ ಇತರೆ ಜೀವಿಗಳೊಂದಿಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅತ್ಯುತ್ತಮವಾದ ಕರುಣೆಯನ್ನು ತೋರಿಸ್ತಾ ಇದ್ದರು. ಬಹಳ ಬೆಕ್ಕು ನೀರು ಕುಡಿಯುವಾಗ ಪಾತ್ರೆಯನ್ನು ಬಾಗಿಸಿ ಹಿಡಿಯುತ್ತಾ ಇದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಉದು ಮಾಡಲು ತೆಗೆದಿಟ್ಟ ನೀರು ಆಗದಿದ್ದರು ಅದನ್ನು ನೀಡುತ್ತಿದ್ದರು. ಬಾಯಾರಿಕೆಯಿಂದ ಬಳಲುತ್ತಿದ್ದ ಒಂಟೆಯನ್ನು ಕಂಡು ಅವರು ಕಣಿಕರಿಸಿದರು. ಈ ಮೂಕ ಪ್ರಾಣಿಯ ವಿಷಯದಲ್ಲಿ ಅಲ್ಲಾಹನನ್ನು ಭಯಪಡಿರಿ ಎಂದು ಒಂಟೆಯ ಮಾಲೀಕನಿಗೆ ತಾಕೀತು ಮಾಡಿದರು. ಚೆನ್ನಾಗಿ ಆಹಾರ ನೀಡಲು ಆಜ್ಞೆ ಇತ್ತರು. ಒಮ್ಮೆ ತನ್ನ ಅನುಚರರು ಗುಬ್ಬಿ ಮತ್ತು ಮರಿಗಳನ್ನು ನೋಡಿ ಅದರ ಮರಿಗಳನ್ನು ಹಿಡಿದರು. ಆಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇದನ್ನು ಮುಟ್ಟಿದವರು ಯಾರೆಂದು ಕೇಳಿದರು. ಮರಿಗಳನ್ನು ಮರಳಿ ಗೂಡಿನಲ್ಲಿಡುವಂತೆ ಆಜ್ಞಾಪಿಸಿದರು. ಮತ್ತೊಂದು ಸಲ ಈ ಕೆಲಸವನ್ನು ಮಾಡಿದವರು ಯಾರೆಂದು ಪತ್ತೆ ಹಚ್ಚಿ ಬೆಂಕಿ ಇಟ್ಟು ಕೀಟಗಳನ್ನು ಕೊಲ್ಲುವುದಕ್ಕೆ ನಿಮಗೆ ಅಧಿಕಾರವಿಲ್ಲ, ಈ ರೀತಿ ಇನ್ನೊಮ್ಮೆ ಮಾಡಬಾರದಾಗಿ ತಾಕೀತುಗಳನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನೀಡಿದರು. ಇದು ಕೇವಲ ಎಕ್ಸಾಂಪಲ್ ಮಾತ್ರ. ನೂರಾರು ನಿದರ್ಶನಗಳು ಆ ಪ್ರವಾದಿ ಜೀವನದಲ್ಲಿ ನಾವು ಹೆಕ್ಕಿ ತೆಗೆಯಬಹುದು. ಯುದ್ಧ ವೇಳೆಗಳಲ್ಲಿ ಏನು ಒಂದು ಯುದ್ಧ ಸೈನ್ಯಗಳು ಸಾಗುವಂತಹ ಒಂದು ದಾರಿಯಲ್ಲಿ ನಾಯಿ ಒಂದು ಮರಿಗಳನ್ನು ಹಾಕಿದೆ ಅನ್ನುವ ಒಂದೇ ಒಂದು ಕಾರಣಕ್ಕಾಗಿ ಆ ಸೈನ್ಯದ ದಿಕ್ಕನ್ನು ಬೇರೆ ದಾರಿಯಲ್ಲ ತಲುಪಿಸಿ ಅವರ ಲಕ್ಷ್ಯಗಳಿಗೆ ಅಥವಾ ಗುರಿಯೆಡೆಗೆ ತಲುಪಿದಂತಹ ಏನು ವ್ಯವಸ್ಥೆಯನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾಡಿದರೆ, ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗಿರುವಂತಹ ಮಾನವೀಯ ದೃಷ್ಟಿ ಎಷ್ಟರವರೆಗೆ ಅಂದರೆ, ನಾಯಿಯನ್ನು ಇಸ್ಲಾಂನಲ್ಲಿ <clears throat> ಅದೊಂದು ನಜಸಾದ ಅಥವಾ ಅದನ್ನು ಮುಟ್ಟಿದರೆ ಏನು ಶುಚಿಗೊಳಿಸಬೇಕು ಅದನ್ನು ಏನು ಹೇಳುವಂತಹ ಇಸ್ಲಾಂ ಅದೇ ನಾಯಿ ಕೊಡುವಂತಹ ಗೌರವ ನೋಡಿ. ಇಲ್ಲಿ ಮಾನವೀಯ ಇಂಪಾರ್ಟೆಂಟ್ ಆಗಿರುತ್ತೆ, ಮಾನವೀಯತೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಅನ್ನುವಂತಹ ಪಾಠವನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ವಮಾ ಯಂತಿಕು ಅನಿಲ್ ಹವಾ ಇನ್ ಹುವ ಇಲ್ಲ ವಹಯ್ಯುಹ, ಅಲ್ಲಾಹನ ಆಜ್ಞೆಗಳದ ತನ್ನ ಇಚ್ಛಾನುಸಾರ ಯಾವುದನ್ನು ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿಲ್ಲ ಅನ್ನುವುದಕ್ಕೆ ದೊಡ್ಡ ನಿದರ್ಶನ ಇದಲ್ಲದೆ ಮತ್ತಿನ್ನೇನು.
ವಾಹನಗಳಲ್ಲಿ ಪ್ರಯಾಣಿಸುವಾಗ ಬಿಸ್ಮಿಲ್ಲಾಹಿ ಸುಬ್ಹಾನಲ್ಲದಿ ಸಖರ ಲನಾ ಹಾದಾ ವಮಾ ಕುನ್ನ ಲಹು ಮುಕ್ರಿನಿನ್ ವ ಇನ್ನ ಇಲಾ ರಬ್ಬಿನಾ ಮುನ್ಕಲಿಬೂನ್ ಅನ್ನುವ ದಿಕ್ರನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾ ಇದ್ದರು. ಪ್ರಾಣಿಗಳಿಗೆ ಉಪಯೋಗಿಸುವ ಯಾತ್ರೆಗಳಿಗೆ ಉಪಯೋಗಿಸುವ ಪ್ರಾಣಿಗಳನ್ನು ಹಿಂಸಿಸಬಾರದಾಗಿ, ಅದಕ್ಕೆ ಅಧಿಕ ತೂಕಗಳನ್ನು ಹೊರುವಂತಹ ಹೊರಬಾರದಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಾಲೀಕರಿಗೆ ಹೇಳ್ತಾ ಇದ್ದರು. ಅದೇ ರೀತಿ <clears throat> ಪ್ರಕೃತಿ ರಮಣೀಯ ದೃಶ್ಯ ವೈಭವಗಳನ್ನೆಲ್ಲ ಕಂಡ್ರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತಕ್ಬೀರ್ ತಸ್ಬೀಹ್ ಹೇಳ್ತಾ ಇದ್ದರು. ಅದೇ ರೀತಿ ಪ್ರಿಯಪತ್ನಿ ಆಯಿಷಾ ರದಿಯಲ್ಲಾಹು ಅನ್ಹರನ್ನ ಯಾತ್ರಾ ವೇಳೆಗಳೆಲ್ಲ ಸಂತೋಷಪಡಿಸ್ತಾ ಇದ್ದರು. ಯಾತ್ರೆಯಿಂದ ಹಿಂದಿರುವಾಗ ತನ್ನ ಕುಟುಂಬ ವರ್ಗಕ್ಕೆ ತೊಂದರೆಯಾಗದಂತೆ ಸಮಯ ಪಾಲಿಸ್ತಾ ಇದ್ದರು. ಬೆಳಿಗ್ಗೆ ಅಥವಾ ರಾತ್ರಿಯ ವೇಳೆಗೆ ಮರಳಿ ಬರ್ತಾ ಇದ್ದರು. ಬಂದ ತಕ್ಷಣ ಮಸೀದಿಗೆ ತೆರಳಿ 2 ರಕಾಯತ ನಮಾಜ್ ನಿರ್ವಹಿಸಿ ಅಲ್ಲೇ ಸ್ವಲ್ಪ ಹೊತ್ತು ಕುಳಿತುಕೊಳ್ಳುತ್ತಾ ಇದ್ದರು. ಪ್ರಯಾಣ ಮುಗಿಸಿ ಮನೆಗೆ ಮರಳಿದರೆ ಮಕ್ಕಳನ್ನು ಹತ್ತಿರ ಕರೆದು ವಾತ್ಸಲ್ಯ ತೋರುತ್ತಿದ್ದರು. ಮೊಮ್ಮಕ್ಕಳನ್ನು ಹೆಗಲ ಮೇಲೆ ಕೂರಿಸಿ ಪೇಟೆಯಲ್ಲಿ ಸುತ್ತಾಡಿಸ್ತಾ ಇದ್ದರು. ತುಂಬ ದಿನಗಳಿಂದ ಮಕ್ಕಳಿಂದ ದೂರ ಇದ್ದಿದ್ದರಿಂದ ಅವರಿಗೆ ಪ್ರೀತಿ ತೋರಿಸಲು ಹೀಗೆ ಮಾಡ್ತಾ ಇದ್ದರು. ಒಂಟಿಯಾಗಿ ಪ್ರವಾಸಕ್ಕೆ ತೆರಳಬಾರದಾಗಿ ಕನಿಷ್ಠ 3 ವ್ಯಕ್ತಿಗಳಾದರೂ ಬೇಕು ಎನ್ನುವಂತಹ ಪವಿತ್ರವಾದ ಆ ಒಂದು ಕಾಳಜಿದಾಯಕ ಮಾತುಗಳನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳ್ತಾ ಇದ್ದರು. ಹೋಗುವ ಮುಂಚೆ ವಾಹನಗಳನ್ನು ತಯಾರಿ ಮಾಡಿಕೊಂಡಿರಬೇಕು, ಉತ್ತಮ ಜೊತೆಗಾರನನ್ನು ಆಯ್ಕೆ ಮಾಡಿಕೊಂಡು ಸರ್ವ ಸಿದ್ಧತೆಗಳನ್ನು ಮಾಡಿಕೊಂಡಿರಬೇಕು, ಇಸ್ತಿಖಾರತ್ ನಮಾಜ್ಗಳನ್ನು ನಿರ್ವಹಿಸಬೇಕು. ಇವು ನಬಿಯರು ತಿಳಿಸಿದ ಉಪದೇಶಗಳಾಗಿವೆ. ಸಂಚಾರಕ್ಕೆ ರಾತ್ರಿಗೆ ಮನ್ನಣೆ ನೀಡ್ತಾ ಇದ್ದರು. ತನ್ನ ಸೇವಕ ಅನಸ್ ರಲಿಯಲ್ಲಾಹು ಅನ್ಹುರಿಗೆ ಅದನ್ನು ಹೇಳ್ತಾ ಇದ್ದರು. ರಾತ್ರಿ ಸಮಯ ಭೂಮಿಯು ಸಂಕುಚಿತಗೊಳ್ಳುವುದರಿಂದ ಪ್ರಯಾಣದ ದೂರ ಕಡಿಮೆಯಾಗಲಿದೆ ಎಂದು ಅವರು ತಿಳಿಸಿದರು. ಸಂಗಾತಿಗಳು ಯಾತ್ರೆ ಹೊರಟು ನಿಂತಾಗ ಅವರಿಗೆ ದುವಾ ಮಾಡಿಕೊಡುವ ಪರಿಪಾಠ ನಬಿಯುನಾ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಇತ್ತು. ಈ ಎಲ್ಲ ಚರಿತ್ರೆಗಳನ್ನು, ಜೀವನ ಚರಿತ್ರೆಯ ಪ್ರತಿಯೊಂದು ಅಂಶಗಳನ್ನು ನಾವು ಓದ್ಕೊಂಡು ನಾವು ಕೇಳಿಕೊಂಡು ಬರುವಾಗ ನಮಗೆ ಅತ್ಯಧಿಕವಾಗಿ ಮನದಟ್ಟಾಗ ಮುಸ್ಲಿಂ ಸಮುದಾಯದಲ್ಲಿ, ಮುಸ್ಲಿಂ ಕಮ್ಯುನಿಟಿಯಲ್ಲಿ ನಾವು ಯಾವುದೆಲ್ಲ ಪಾಲಿಸ್ತೇವೆ ಅದೆಲ್ಲವೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪಾಲಿಸ್ತಾ ಇದ್ದರು. ಸೊ ಇದನ್ನು ನಾವು ಮದ್ರಸಗಳಲ್ಲಿ, ಮಸೀದಿಗಳಲ್ಲಿ ಅಥವಾ ಇನ್ನಿತರ ಪಠ್ಯಪುಸ್ತಕಗಳಲ್ಲಿ ನಾವು ಕಲಿತದ್ದಷ್ಟೇ. ಆದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಬದುಕು ಕೂಡ ಹೀಗಿತ್ತು. ಅವರ ಹೇಳಿದ ದಿಕ್ರುಗಳನ್ನು ನಾವು ಕೂಡ ಹೇಳ್ತಾ ಇದ್ದೀವಿ. ಅದನ್ನು ಮತ್ತೊಮ್ಮೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನುಡಿದಿದ್ದಾರೆ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಬದುಕಿದ್ದಾರೆ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಈ ರೀತಿ ಹೇಳಿದ್ದಾರೆ ಅನ್ನುವಂತಹ ಒಂದು ಪ್ರಜ್ಞೆ, ಅನ್ನುವಂತಹ ಒಂದು ಡೆಡಿಕೇಟೆಡ್ ಪ್ರಜ್ಞೆ ನಮಗೆ ಇದ್ದರೆ ಖಂಡಿತವಾಗಿಯೂ ಈ ಶರೀರವನ್ನು ಆ ಪ್ರವಾದಿ ಶರೀರಗಳ ಅನುಕರಣೆಯ ಮೂಲಕ ಈ ಶರೀರಗಳಲ್ಲಿನ ಮ್ಲೇಚ್ಛಗಳನ್ನು, ಕ್ಲೇಶಗಳನ್ನು ಎಲ್ಲ ದೂರೀಕರಿಸಿ ಒಂದು ಉತ್ತಮವಾದ, ಉದಾತ್ತವಾದ, ಸುಂದರವಾದ, ಅದೇ ರೀತಿ ಶುದ್ಧವಾದ ಜೀವನದೆಡೆಗೆ ಸಾಗಿ ಅಲ್ಲಾಹನ ನೆನಕೆಗಳಲ್ಲಿ ಮುಳುಗಿ ಒಬ್ಬ ಉತ್ತಮ ದಾಸರಾಗಲು ಅಥವಾ ಒಂದು ಸಂಸ್ಕರಣೆ ಹೊಂದಲು ಸಾಧ್ಯವಾಗುತ್ತೆ ಅನ್ನುವಂತಹ ವಿಚಾರ ಇಲ್ಲಿ ನಾವು ಗಮನ ಕೊಡಬೇಕಾಗಿದೆ. ಮುಂದಿನ ಇದುಗಳಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ವಸ್ತುಗಳ ಕುರಿತು ಮಾತ್ರವಾಗಿ ನಾವು ಮಾತನಾಡೋಣ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.